ಇಷ್ಟು ದಿವಸಗಳ ಕಾಲ ಮನೆ ಒಳಗಡೆನೆ ಪಂಜರದ ಒಳಗಡೆ ಗಿಳಿಯಂತಿದ್ದ ಜಾನ್ವಿಗೆ ಈಗ ಒಂದು ರೀತಿಯಲ್ಲಿ ಸ್ವಲ್ಪ ಫ್ರೀಡಮ್ ಸಿಕ್ಕಿದೆ ಅಷ್ಟೇ. ಅದುವೇ ಕಾಂಪೌಂಡ್ ಒಳಗಡೆ ಹೋಗ್ಬೋದು, ಮನೆಯ ಹೊಸಲನ್ನ ದಾಟ್ಬೋದು, ಸೊ ಅಲ್ಲಿ ಸುತ್ತಾಡ್ಬೋದು, ಆದ್ರೆ ಗೇಟ್ ಬಿಟ್ಟು ಆಚೆ ಹೋಗಂಗಿಲ್ಲ. ಸೊ ಅಷ್ಟು ಫ್ರೀಡಮ್ ಅನ್ನ ಇದೀಗ ಜಯಂತ್ ಕೊಟ್ಟಿದ್ದಾನೆ. ಎಸ್ ಹೌದು, ತುಂಬಾನೇ ಬೇಸರದಿಂದ ಜಾನ್ವಿ ಕುತ್ಕೊಂಡಿರೋದಂತ ಟೈಮ್ ನಲ್ಲಿ ಆಗ ಜಯಂತ್ ಬಂದು ಹೇಳ್ತಾನೆ, ಸರಿ ಆಯ್ತು, ನೀವು ಆಚೆ ಕಡೆ ಹೋಗ್ಬೋದು, ಆದ್ರೆ ಒಂದ್ ಕಂಡೀಷನ್, ಗೇಟ್ ಇಂದ ಆಚೆ ಹೋಗಂಗಿಲ್ಲ, ವಾಚ್ಮ್ಯಾನ್ ಮಾತಾಡ್ಸೋಂಗಿಲ್ಲ, ಅಕ್ಕಪಕ್ಕದವರನ್ನ ಯಾರನ್ನೂ ಕೂಡ ಮಾತನಾಡಿಸ್ಬಾರ್ದು, ಕೇವಲ ಕಾಂಪೌಂಡ್ ಒಳಗಡೆ ಸುತ್ತಾಡಿ, ಅಲ್ಲೇ ವಾಕಿಂಗ್ ಮಾಡ್ಕೊಳ್ಳಿ. ಸೊ ಈ ರೀತಿಯ ಒಂದು ಪರ್ಮಿಷನ್ ಅನ್ನ ಕೊಟ್ಟಿದ್ದಾನೆ ಜಯಂತ್. ಸೊ ಅಷ್ಟಕ್ಕೇನೆ ಜಾನ್ವಿಗೆ ಖುಷಿ ಆಗ್ಬಿಡುತ್ತೆ. ಸೊ ಮನೆ ಬಾಗಿಲನ್ನ ತೆಗೆದು ಹೊರಗಡೆ ಬರ್ತಾಳೆ, ಒಂದು ಪ್ರಕೃತಿ ಗಾಳಿಯನ್ನು ಕೂಡ ಸವಿಯುತ್ತಾಳೆ ಜಾನ್ವಿ. ಅಷ್ಟರಲ್ಲಿ ಆಕೆಗೆ ಖುಷಿ ಆಗೋಯ್ತು. ಕಾಂಪೌಂಡ್ ದಾಟಕ್ಕೆ ಏನ್ ಪರ್ಮಿಷನ್ ಕೊಟ್ಟಿಲ್ಲ, ಕೇವಲ ಕಾಂಪೌಂಡ್ ಒಳಗಡೆನೆ ಇರ್ಬೇಕಾಗುತ್ತೆ. ಜೊತೆಗೆ ಯಾರಂದ್ರೆ ಯಾರನ್ನೂ ಕೂಡ ಮಾತನಾಡಿಸೋಂಗೂ ಕೂಡ ಇಲ್ಲ. ಸೊ ಆ ರೀತಿಯ ಒಂದು ಕಟ್ಟುನಿಟ್ಟಿನ ಒಂದು ಕಂಡೀಷನ್ ಅನ್ನ ಜಯಂತ್ ಹಾಕ್ತಾನೆ. ನೋಡಿ ಎಷ್ಟರ ಮಟ್ಟಿಗೆ ಜಯಂತ್ ತನ್ನ ಒಂದು ಸುಪರ್ತಿಯಲ್ಲೇ ಇಟ್ಕೋಬೇಕು ಅಂತ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾನೆ ಸೈಕೋ ಜಯಂತ್ ಅಂತಾನೆ ಹೇಳ್ಬೋದು. ಈ ರೀತಿಯ ಒಂದು ಜಯಂತನ ಯಾರು ಕೂಡ ನೋಡೇ ಇರೋದಿಲ್ಲ. ಅಷ್ಟು ಚೆನ್ನಾಗಿ ಒಂದು ಟ್ವಿಸ್ಟ್ ಗಳು ಕೂಡ ಬರ್ತಿದೆ. ಅದಕ್ಕೋಸ್ಕರ ತುಂಬಾನೇ ವಿಭಿನ್ನವಾಗಿರುವಂತಹ ಕಾರಣ ಜನರು ತುಂಬಾನೇ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ನಿಮಗೆ ಜಯಂತ್ ಇಷ್ಟನ, ಜಾಹ್ನವಿ ಇಷ್ಟನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.